ಕಾವೇರಿ, ಜಲ್ ಜಲ್ ತಿನ್ನು ರವೆ ಉಂಡೆನ. ಹ್ಞೂ, ತಿಂದ ಎರಡೂನು? ಹ್ಞೂ ಅಮ್ಮ, ನೀನ್ ಕಟ್ಟಿದ್ದನ್ ತಿಂದೆ, ನಂದು ಒಂದ್ ತಿಂತಾ ಇದೀನಿ, ನಂದು ಈಟೈತೆ, ತಿಂತೀನಿ ಇವಾಗ. ಹಾ ಹೌದಾ, ಜಲ್ ಜಲ್ ತಿನ್ನು, ಜಲ್ ಜಲ್ ತಿಂದು ಆ, ಕೈಯೆಲ್ಲ ಬ- ಕೈ ಬಾಯಿ ಎಲ್ಲ ಒರೆಸ್ಕೊಂಡು ಒಳಗ್ ಬಾಂಗ, ನಾನು ಹೋಗಿರ್ತೀನಿ ಒಳಕ್ಕೆ. ಹಾ ಹ್ಞೂ ಸರಿ ಕಣಮ್ಮ, ಇಲ್ಲೇ ನಿಂತ್ಕೊಂಡು ತಿಂದು ಬರ್ತೀನಿ ಹೇಳು. ಹಾ, ನೀನು ಹೋಗು ಒಳಕ್ಕೆ, ನಾ ಬರ್ತೀನಿ ತಿಂದು. ಸರಿ ಆಯ್ತು, ತಿಂದು ಜಲ್ ಬಾ ಒಳಕ್ಕೆ, ಹೆಂಗ ಎಲ್ಲಿಗೂ ಹೋಗ್ಬೇಡ. ಹಾ ಹ್ಞೂ ಸರಿ ಅಮ್ಮ, ಆಯ್ತು, ತಿಂದು ಬರ್ತೀನಿ ಹೇಳು. ಕಾವೇರಿ ಏನೋ ತಿಂತಾ ಇದ್ದಾಳೆ ನನಗ್ ಕೊಡ್ದಂಗೆ. ಹಾ, ಏ ಕಾವೇರಿ, ಯಾಕೆ ತಿಂತಾ ಇರೋದು ನೀನು? ಯಾಕೆ ಕಾವೇರಿ? ಆ ಎಲ್ಲ ಖಾಲಿ ಮಾಡ್ದ ಕಳ್ಳಿ, ನಾನು ಕೇಳ್ತೀನಿ ಅಂತಾನ. ಹಾ ನೋಡು, ಗಂಟ್ಲು ತುಂಬಾ ತುರಿಕೊಂಡು ತಿಂತಾ ಇದ್ದಾಳೆ, ನನಗೆ ಕೊಡ್ಬೇಕಾಗುತ್ತೆ ಅಂತಾನ. ಯಾಕೆ ಅದು ತಿಂದಿದ್ದು? ಹಾ, ಯಾರ್ ಕೊಟ್ರೆ? ಆ ರವೆ ಉಂಡೆ ತಿಂದೆ ನಾನು, ಎರಡ್ ರವೆ ಉಂಡೆ. ಹಾ, ನಿನಗೆ ಇಲ್ಲ ಕಲ್ಲ ಖಾಲಿ ಆಗತ್ತು, ನೀನು ಜಲ್ದ್ ಬರ್ಬೇಕಾಗಿತ್ತು. ನೀನ್ ಎಲ್ಲಿಗೆ ಹೋಗಿದ್ದೆ ಅವಾಗಿಂದನ? ನಾನು ಮಂಜನು ಆಮೇಲೆ ರಂಗನು ಮೂವರುನು ಅಲ್ಲಿ ಬಿಚ್ಚೇನ್ ಬಿಟ್ಟಿದ್ವು. ಅಲ್ಲಿ ನಮ್ಮ ಅಲ್ತ ಗುಡ್ಲೈತಲ್ಲ ಅಲ್ಲಿ, ಅಲ್ಲಿಗೆ ಹೋಗಿದ್ವಿ ಕಿತ್ಕ ಬರಕ್ಕೆ. ಹಾ, ಆದ್ರೆ ಅಲ್ಲಿ ಸಿಗ್ಲೇ ಇಲ್ಲ. ಎರಡೇ ಎರಡಿದ್ವು, ಮೂರ್ ಜನನು ಒಂದೀಟಿ ತಿಂದು ಅದೇ ಬಂದ್ವಿ. ಹಾ, ಇಲ್ದಿದ್ರೆ ನಿನಗೂ ಒಂದ್ ತಕ ಬತ್ತಿದ್ದೆ. ಅಯ್ಯೋ, ಕಿತ್ಕ ಬರ್ಬೇಕಾಗಿತ್ತು ನನಗಂದ. ಹಾ, ಹಂಗೆ ಬಂದಿದ್ದೆ ನೀನ್ ಬರೇ ಗೈಯಾಗೆ. ಇನ್ನೊಂದ್ಸಲ ಬಿಡ್ತಾವಲ್ಲ ಅವಾಗ ಕಿತ್ಕ ಬರ್ತೀನಿ. ಇವಾಗ ರವೆ ಉಂಡೆ ಯಾರ್ ಕೊಟ್ರು ಹೇಳಿ? ಅದೇ ಅವತ್ತು ನಮ್ ಚೆಂಡು ಅಲ್ಲಿಗೆ ಹೋಗಿತ್ತಲ್ಲ, ಅವ್ರ ಮಂತಕ್ಕೆ ಹೋಗಿ ಇಸ್ಕೊಂಬಂದ್ವಲ್ಲ, ಆ ಆ ಅಜ್ಜಿ ದೇವಜ್ಜಿ, ಆ ಅಜ್ಜಿ ಕೊಡ್ತು. ಹಾ, ಅತ್ತೆನು ಅಜ್ಜಿನೂ ಇದ್ರು. ಅವಾಗ ನಾನು ಅಮ್ಮಯ್ಯನು ಹೋಗಿದ್ವಿ, ಕೊಡ್ತು ಆ ಅಜ್ಜಿ, ಇಸ್ಕೊಂಡು ತಿಂದ್ ಬಂದ್ವಿ. ಅಮ್ಮಯ್ಗೊಂದ್ ನನ್ಗೊಂದ್ ಕೊಡ್ತು, ಅಮ್ಮ ತಿನ್ಲಿಲ್ಲ, ನನಗೆ ಕೊಡ್ತು ಎರಡೂನು. ಹಾ, ನೀನ್ ಬಂದಿದ್ರೆ ನಿನ್ಗೆ ಒಂದ್ ಕೊಡ್ತಿದ್ದೆ, ನೀನು ಇವಾಗ ಬಂದಿದ್ದೆ ಎಲ್ಲ ಖಾಲಿ ಆದಾಗ. ಹೌದಾ, ಅವ್ರು ಕೊಟ್ರ? ಹಾ, ನನ್ಗೊಂದ್ ಇರಿಸ್ಬೇಕು ತಾನೆ, ಕಳ್ಳಿ ಎರಡು ನೀನೇ ತಿಂದಿದೀಯ. ಹಾ, ಅಂದ್ರೆ ದೇವಜ್ಜಿ ಅಂದ್ರೆ ನನ್ನ ಗಂಡನ್ ಎರಡನೇ ಹೆಂಡತಿ ಇದ್ದಾಳಲ್ಲ, ಅವಳ ಹೆಸರು ತಾನೇ? ಅವಳೇ ಕೊಟ್ಲಾ? ಅವ್ರ ಮಂತಕ್ ಹೋಗಿದ್ರ ಇವ್ರಮ್ಮ ಇನ್ನೂನು ಇವಳುನು? ಹಾ ಕಾವೇರಿ, ಕಾವೇರಿ, ಏನೇ ಎಲ್ಲಿಗೆ ಹೋಗಿದ್ದೆ ನೀನು? ಯಾರೇ ಕೊಟ್ಟಿದ್ದು ರವೆ ಉಂಡೆ ನಿನ್ಗೆ? ಅದೇ ಕಣಮ್ಮ, ಅಲ್ಲಿ ಅದೇ ನೀನು ಹೇಳ್ದಲ್ಲ, ಅಪ್ಪಯ್ಯ ಎರಡನೇ ಮದ್ವೆ ಆಗೈತಿ ಅಂತನ, ಅವ್ರ ಮಂತಕ್ ಹೋಗಿ ಇಸ್ಕೊಂಬಂದೇವಳೆ ಕಾವೇರಿ. ಹ್ಮ್, ಮಲ್ಲಿನೂ ಹೋಗಿದ್ಲಂತೆ, ಇಬ್ರಿಗೂ ಒಂದೊಂದ್ ಕೊಟ್ಟೈತ ಅಕ್ಕಯ್ಯ. ಇವಳು ಎರಡು ತಿಂದವಳೆ, ನನಗ್ ಕೊಡ್ದಂಗೆ ನೋಡಮ್ಮ. ಹೌದೇನೆ? ಹಾ, ಅವ್ರ ಮಂತಕ್ ಹೋಗಿದ್ರ ನೀನು ನಿಮ್ಮಮ್ಮ ಇನ್ನೂನು? ಮತ್ತೆ ಇಲ್ಲೇ ಎಲ್ಲ ಅಂಗಡಿಗೆ ಹೋಗ್ ಬರ್ತೀವಿ ಅಂತ ಹೇಳಿಲ್ಲಲ್ಲೇ ಅವಳು ನಿಮ್ಮಮ್ಮಯ್ಯ ಹೋಗ್ಬೇಕಾದ್ರೆ? ಹೇಳಿ, ಎಲ್ಲಿಗೆ ಹೋಗಿದ್ರೆ? ಯಾರ ಮಂತಕ್ ಹೋಗಿದ್ರೆ? ಆ ದೇವಮ್ಮರ ಮಂತಕ್ ಹೋಗಿದ್ರೇನೆ? ಅದೇ ದೇವಜ್ಜಿ, ಆಮೇಲೆ ಅಲ್ಲಿ ಕಮಲತ್ತೆ ಎಲ್ಲ ಇದಾರಲ್ಲ, ಅವ್ರ ಮಂತಕ್ ಹೋಗಿದ್ವಿ ನಾನು ಅಮ್ಮಯ್ಯನು ಅಪ್ಪಯ್ಯನು.
ಏನು ನಿಮ್ಮ ಅಪ್ಪ ಏನು ಬಂದಿದ್ನ? ಅವನ್ ಯಾಕೆ ಬಂದಿದ್ದ? ನಿಮ್ಮ ಅಮ್ಮ ಏನೋ ನೀನು ಮೂವರು ಹೋಗಿದ್ರ ಅವ್ರ ಮಂತಕ್ಕೆ? ಮತ್ತಾಗೆ ಮತ್ತೆ ಏನೋ ಔಷಧಿ ತರಕ್ ಹೋಗ್ತೀನಿ ಅಂತ ಹೇಳ್ದ ನಿಮ್ಮ ಅಪ್ಪಯ್ಯ. ಹಾ, ಇರು ನಿಮ್ಮ ಅಮ್ಮನ ಕರೆದು ಕೇಳ್ತೀನಿ. ಹಾ, ನನ್ ತಗೆ ಸುಳ್ಳು ಹೇಳ್ತಾರ? ರಾಜ ಯಾಕೆ ಹೋಗಿದ್ದ ಅವ್ರ ಮಂತಕ್ಕೆ? ಹಾ, ಅವನ್ಗೇನ್ ಕೆಲ್ಸ ಅಲ್ಲಿ? ಹ್ಞೂ ಅಜ್ಜಿ, ಅಪ್ಪಯ್ಯನೂ ಬಂದಿತ್ತು. ಎಲ್ಲ ಇವನ ಔಷಧಿ ತರಕ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಾ ಅವ್ರ ಮಂತಕ್ಕೆ ಯಾಕೆ ಹೋಗಿದ್ದ? ಅವ್ರನ್ನ ಕಂಡ್ರೆ ಆಗಲ್ಲ ನನಗೆ, ಅವ್ರ ಮಕ ನೋಡಕ್ಕೂ ಇಷ್ಟ ಆಗಲ್ಲ, ಈ ಊರಿಂದ ಊ ಬಿಟ್ಟು ಓಡಿಸ್ಬೇಕು ಅವ್ರನ್ನ ಅಂತ ಹೇಳ್ತಿದ್ದನು. ಅವ್ರ ಮಂತಕ್ಕೆ ಯಾಕೆ ಹೋಗಿದ್ದ? ಹೋಗಿದ್ದು ಅಲ್ದೇನೆ ಹಾ ಎಂಟಿ ಮಗಳನ್ನು ಕರ್ಕೊಂಡೋಗಿ ರವೆ ಉಂಡೆ ಕೊಡಿಸ್ಕೊಂಡ್ ಬಂದವನೇ. ಹಾ, ಎಲ್ಲಿಗೋದ ಅವನು? ಹಾ ಅಮ್ಮ, ಅಣ್ಣ ಇಲ್ಲ, ಅವನು ಎಲ್ಲಿಗೆ ಹೋಗ್ಯಾನಂತೆ. ಮಲ್ಲಿ ಬಂದ್ಲಲ್ಲ ಈಗಿನ ಕರ್ದು ಕೇಳ್ತೀನಿ ಇರು, ಅವ್ರ ಮಂತಕ್ಕೆ ಯಾಕೆ ಹೋಗಿದ್ರು ಮೂರ್ ಜನನು ಅಂತಾನ. ಹಾ, ಅವಾಗ ಗೊತ್ತಾಗುತ್ತೆ ಅವ್ರ ಬಂಡವಾಳ ಏನು ಅಂತಾನ. ನನ್ ತಂಗ ನಾಟಕ ಮಾಡಿ ಸುಳ್ಳು ಹೇಳಿ ಹೋಗ್ತಾರ. ಏ ಮಲ್ಲಿ, ಮಲ್ಲಿ ಅತ್ತೆ ಈ ಕರೆದ್ರ ಏನತ್ತೆ? ಬರೀ ಒಳಕ್ಕೆ. ನಾನ್ ಒಳಕ್ ಬರಲ್ಲ, ನೀನೇ ಹೊರಕ್ ಬಾ. ಬಾ ಇಲ್ಲಿ, ಏನೋ ಕೇಳ್ಬೇಕು. ಇದ್ಯಾಕಪ್ಪ ನಮ್ಮತ್ತೆ ಹಿಂಗೆ ಸಿಟ್ಟಲ್ ಕರಿತಾ ಇದ್ದಂಗ ಕಾಣ್ತಾರೆ, ಏನಾಯ್ತಪ್ಪ? ಏನತ್ತೆ, ಏನು ಕರೆದಿದ್ದು? ಯಾಕತ್ತೆ ಅವರು ಟೌನಿಗೆ ಹೋದ್ರು, ಅದೇ ಬಾಳೆ ಗಿಡಕ್ಕೆ ಔಷಧಿ ತರಬೇಕು ಅಂತ ಹೇಳೋದ್ರಲ್ಲ ನಿಮ್ಮೆದ್ರಿಗೇನೆ. ಹಾ, ಮತ್ತೆ ಕೇಳ್ತಾ ಇದ್ದೀರಾ? ಮರ್ತ್ಬಿಟ್ರ ಆಗ್ಲೇನೆ? ಏನೋ ಸರಿ ಹೋಗ್ಬೇಕಾದ್ರೆ ಏನೋ ಹಂಗೆ ಹೇಳೋದ್ರಿ, ನೀನ್ ಅಂಗಡಿ ತಾಕ್ ಹೋಗ್ತೀನಿ ಅಂತ ಹೇಳಿ ಹೋದೆ. ಆದ್ರೆ ಆಗ ಅವಳ ಮಂತಕ್ಕೆ ಯಾಕೆ ಹೋಗಿದ್ರಿ ನೀವು, ಆ ದೇವಿ ಮಂತಕ್ಕೆ? ಹಾ ಆ ಇದೇನಪ್ಪ ಇದು, ಅವ್ರ ಮಂತಕ್ಕೆ ಹೋಗಿರೋ ವಿಷಯ ಅತ್ತೆಗೆ ಯಾರು ಹೇಳಿದ್ರು? ಹೆಂಗ್ ಗೊತ್ತಾಯ್ತು? ಕಾವೇರಿ ಏನಾದ್ರು ಹೇಳ್ಬಿಟ್ಲಾ? ಅಯ್ಯಯ್ಯೋ, ಏನ್ ಮಾಡೋದೀಗ, ಏನ್ ಹೇಳೋದು? ಹೇಳೆ, ನೀನು ನಿನ್ ಗಂಡನು ಏನ್ ಆಟ ಆಡ್ತಾ ಇದ್ದೀರಾ? ಹಾ, ಏನಕ್ಕೆ ಹೋಗಿರಿ ಅವ್ರ ಮಂತಕ್ಕೆ? ಅಯ್ಯೋ ಅತ್ತೆ, ನಾವೇನು ಅವ್ರ ಮಂತಕ್ಕೆ ಹೋಗ್ಬೇಕು ಅಂತ ಹೋಗ್ಲಿಲ್ಲ. ಅದು ಅವರು ಬಸ್ಸಿಗೆ ಹೋಗೋಣ ಅಂತ ಹೋಗ್ತಾ ಇದ್ರು, ನಾನು ಅವ್ರ ಜೊತೆಗೆ ಹೋಗ್ತಾ ಇದ್ದೆ. ಆ ಅಕ್ಕ ಇದ್ರಲ್ಲ, ಅವರು ದೇವಮ್ಮ ಅವರು, ಅವ್ರೇನೋ ರವೆ ಉಂಡೆ ಮಾಡಿದೀವಿ ಅಂತನ ಹೇಳ್ತಾ ಇದ್ರು. ಆ ಕಾವೇರಿ ಬೇರೆ ರವೆ ಉಂಡೆ ಬೇಕು ರವೆ ಉಂಡೆ ಬೇಕು ಅಂತ ಆಟ ಮಾಡಿದ್ಲು. ಅದಕ್ಕೆ ನಮ್ ನಾವು ಮಾಡಿದೀವಿ, ಬಾ ಕೊಡ್ತೀನಿ ಅಂತಂದ್ರ. ಅದಕ್ಕೆ ಅವಳೊಬ್ಬಳನ್ನ ಇನ್ನೇನ್ ಕಳ್ಸೋದು ಅಂತನ ನಾವು ಹೋಗಿದ್ವಿ ಅಷ್ಟೇನೆ. ಅಷ್ಟೇ ಅತ್ತೆ, ನಾವೇನು ಅವ್ರ ಮಂತಕ್ ಹೋಗ್ಲಿಲ್ಲ. ಈ ಕಾವೇರಿ ಎಷ್ಟು ಹೇಳಿದ್ರು ಕೇಳಲಿಲ್ಲ, ಆಟ ಮಾಡ್ತಾ ಇದ್ಲು, ಅಳ್ತಾ ಇದ್ಲು ಒಂದೇ ಸಮಕ್ಕೆ, ರವೆ ಉಂಡೆ ಬೇಕು ಅಂತಾನ. ಅವರು ಅಲ್ಲಿ ಯಾರು ತಗೋ ಹೇಳ್ತಾ ಇದ್ರು, ಅದನ್ನ ಕೇಳಿಸ್ಕೊಂಡು ಅಮ್ಮ ಅಮ್ಮ ನನಗೂ ರವೆ ಉಂಡೆ ಕೊಡ್ಸಮ್ಮ ಅಂತಾನ ಆಟ ಮಾಡಿದ್ಲು. ಅವರೇ ಪಾಪ ಇವಳು ಅಳೋದ್ ನೋಡ್ದಾರ್ದೇನೆ ಬಾರಮ್ಮ ಕೊಡ್ತೀನಿ ಅಂತ ಹೇಳಿದ್ರು. ಇವಳು ಓಡೋದ್ಲು. ನಾವಿನ್ನೇನ್ ಮಾಡೋದು, ಆ ಕರಿ ಹಿಡ್ಕೊಂಬೋಷ್ಟಲ್ಲಿ ಅವಳು ಅವ್ರ ಜೊತೆಗೆ ಹೋಗ್ಬಿಟ್ಲು ಅವ್ರ ಮಂತಕ್ಕೆ. ಅದಕ್ಕೆ ಅವ್ರನ್ನ ಕರ್ಕ ಇವಳನ್ನ ಕರ್ಕೊಂಬರೋಣ ಅಂತನ ನಾನು ನನ್ನ ಗಂಡನೂ ಹೋಗಿದ್ವಿ ಅಷ್ಟೇನೆ. ಹಾ, ನಾವೇನ್ ಅವ್ರನ್ನ ಮಾತಾಡ್ಸ್ಲಿಲ್ಲ ಅತ್ತೆ. ಅವಳಿಗೆ ರವೆ ಉಂಡೆ ಕೊಟ್ರು, ಅವಳು ತಿನ್ಕೊಂಡ್ ಬಂದ್ಲು. ಪಾಪ ಚಿಕ್ಕ ಮಗು ಅಲ್ವಾ, ಇನ್ಯಾಕೆ ಕೊಟ್ಟಿರೋದನ್ನ ಬೇಡ ಅಂತ ಹೇಳೋದು ಅಂತನ ಆ ಅದೇ ಬಂದ್ಬಿಟ್ವಿ ಅಷ್ಟೇನೆ, ತಿಂದ್ರು ತಿಂತಾಳೆ ಅಂತನ. ನಾವೇನ್ ಅವ್ರನ್ನ ಮಾತಾಡ್ಸ್ಲಿಲ್ಲ ಅತ್ತೆ. ನೀವ್ ಯಾಕೆ ಕಳಿಸಿದ್ರಿ ಅವಳನ್ನ? ಹಾ, ಒಂದ್ ಕೊಟ್ಟು ಕರ್ಕೊಂಬರ್ಬೇಕು ತಾನೆ? ಹಾ, ಅಯ್ಯೋ ಅತ್ತೆ, ಅದು ಅವಳು ಚಿಕ್ಕೋಳಲ್ವಾ, ಅವಳಿಗೆ ಏನ್ ಗೊತ್ತಾಗುತ್ತೆ ಹೇಳ್ರಿ, ಅವ್ರ ಮಂತಕ್ ಹೋಗ್ಬಾರ್ದು ಅಂತಾನ. ಅದಕ್ಕೇನೆ ನಾವು ಏನು ಹೇಳಿಲ್ಲ, ತಿಂದ್ರು ತಿಂತಾಳೆ ಅಂತೇಳಿ ಸುಮ್ಮನಾದ್ವಿ ಅಷ್ಟೇ ಅತ್ತೆ. ಹೋಗ್ಲಿ ಬಿಡಿ ಅತ್ತೆ, ಚಿಕ್ಕೋಳಲ್ವಾ, ಅವಳಿಗೆ ಏನ್ ಗೊತ್ತಾಗುತ್ತೆ ಹೇಳ್ರಿ. ಹಾ, ಅವ್ರ ಮಂತಕ್ ಹೋಗ್ಬಾರ್ದು ಅಂತಾನ. ಹೋಗ್ಲಿ ಬಿಡಿ, ಇನ್ನೊಂದ್ಸಲ ಹೇಳ್ತೀನಿ, ಅವ್ರ ಮಂತಕ್ ಹೋಗ್ಬೇಡ ಅಂತಾನ ಅವಳಿಗೆ. ರಾಜನು ಬಂದಿದ್ದ ನಿನ್ ಜೊತೆಗೆ ಅಲ್ಲಿಗೆ? ಹಾ, ಅವನೇನು ಮಾತಾಡ್ಲಿಲ್ಲ ತಾನೆ? ಇಲ್ಲ ಅತ್ತೆ, ನಾನು ಅವರು ದೂರಾನೇ ನಿಂತ್ಕೊಂಡಿದ್ವಿ. ಕಾವೇರಿ ಒಬ್ಳೆ ಅವ್ರ ಮಂತಕ್ ಹೋಗಿದ್ಲು, ಆ ಅವರು ರವೆ ಮುಂಡೆ ಕೊಟ್ರು, ತಿನ್ಕೊಂಡ್ ಬಂದ್ಲು ಅಷ್ಟೇನೆ. ನಾವೇನ್ ಅವ್ರು ಮಾತಾಡ್ಸ್ಲಿಲ್ಲ, ಅವ್ರ ಮನೆ ಹತ್ರಕ್ಕೂ ಹೋಗ್ಲಿಲ್ಲ, ದೂರಾನೇ ನಿಂತ್ಕೊಂಡಿದ್ವಿ. ಹಾ ಸರಿ ಸರಿ ಆಯ್ತು, ಇನ್ನೊಂದ್ಸಲ ಹಿಂಗೆಲ್ಲ ಹೋಗ್ಬೇಡ ಅಂತನ ಹೇಳು ಅವಳಿಗೆ. ಹಾ ಕಾವೇರಿ, ಅವರು ಒಳ್ಳೆಯವರಲ್ಲ, ಹೋಗ್ಬಾರ್ದು ಅವ್ರ ಮಂತಕ್ಕೆ. ಇನ್ನೊಂದ್ಸಲ ಹೋಗ್ಬೇಡ ಹಂಗ ಅವ್ರಿಗೆ ಏನು ಕರೆದ್ರು. ಹಾ, ಏನೇ ತಿಂಡಿ ಬೇಕು ಅಂತಂದ್ರು ನೀವು ಅಮ್ಮನ್ ಕೇಳು, ಮಾಡ್ಕೊಡ್ತಾಳೆ. ಹಾ, ನಮ್ಮ ಮನೆಗೆ ಯಾರ್ಯಾರ ಮನೆಗೆ ಹೋಗಿ ಯಾಕೆ ಇಸ್ಕೊಂಡ್ ತಿಂದು ಬರ್ಬೇಡ. ಯಾಕಜ್ಜಿ ಯಾಕೆ ಹೋಗ್ಬಾರ್ದು? ಯಾಕಾದ್ರೂ ಆಗ್ಲಿ ಹೇಳ್ದಷ್ಟು ಕೇಳು ಅಷ್ಟೇನೆ. ಹಾ, ನಾನೊಂದ್ ಸ್ವಲ್ಪ ಆತ್ಲಾಗ ಹೋಗ್ ಬರ್ತೀನಿ, ಕರ್ಕೊಂಡೋಗಿ ಇವಳಿಗೆ ಬುದ್ಧಿ ಹೇಳಿ. ಮಲ್ಲಿ ಹೋಗು, ಅದೆಷ್ಟವೇ ಉಂಡೆ ಬೇಕೋ ಅಷ್ಟ ಮನೆಗೆ ಮಾಡ್ಕೊಡು ತಿಮ್ಲಿ. ಹಾ, ಅವ್ರಿವ್ರ ಮಂತಕ್ಕೆ ಹ್ಮ್ ಹೋಗ್ತಾರೆ ಇವರು. ಪದ್ದುಗೂ ಕೊಡು. ಏ ಪದ್ದು, ನೀನು ಅಷ್ಟೇನೆ, ಅವ್ರ ಮಂತಕ್ಕೆ ಹೋಗಿಗೀಯ. ಅತ್ತೆ ನಾನ್ ಹೇಳ್ತೀನಿ, ನೀವು ಹೋಗ್ರಿ, ಎಲ್ಗ ಹೋಗ್ಬೇಕು ಅಂದ್ರಲ್ಲ, ಹೋಗ್ ಬರ್ರಿ. ಸರಿ ಸರಿ ಆಯ್ತು, ಅದೇನ್ ತಿನ್ಬೇಕು ಅಂತಾಳ ಇವಳು, ಎಲ್ಲ ನಮ್ಮ ಮನೆಗೆ ಮಾಡ್ಕೊಡು, ನಮ್ಗೇನ್ ಸಾಲ್ದಾಗೈತಿ. ಅವ್ರ ಇವ್ರ ಮಂತಕ್ ಹೋಗಿ ತಿಂದು ಬರೋಂಥದ್ದು, ಅದು ಅವ್ರ ಮಂತಕ್ ಹೋಗ್ಯಾಳಲ್ಲ. ಸರಿ ಅತ್ತೆ ಆಯ್ತು, ನಾನೇ ಮಾಡ್ಕೊಡ್ತೀನಿ, ಇನ್ನೊಂದ್ಸಲ ಹೋಗಲ್ಲ ಬಿಡ್ರಿ. ಹಾ ಹೋಗ್ರಿ ನೀವು. ಅಯ್ಯೋ ಕಾವೇರಿ, ಬೇಗ ಬೇಗ ತಿನ್ನು ಅಂತ ಹೇಳಿದ್ದೆ ತಾನೇ? ಹಾ ಅಯ್ಯೋ ಅಮ್ಮ, ನಾನು ತಿಂದಿದ್ದೆ ಓಟನು. ಹಾ ಅಜ್ಜಿ ಹೆಂಗ್ ನೋಡಿದ್ರು ನೀನ್ ರವೆ ಉಂಡೆ ತಿಂತಾ ಇದ್ದಿದ್ದ? ಅಯ್ಯೋ ಮಲ್ಲಿ, ಅವರೇ ನೋಡ್ಲಿಲ್ಲ ಅಮ್ಮ ಏನು, ಇವ್ಳು ರವೆ ಉಂಡೆ ತಿಂತಿದ್ದ ನಾನ್ ನೋಡಿನ, ನಾನ್ ನೋಡೋ ಒಟ್ಟದಿಗೆ ಎಲ್ಲ ಬಾಯಿ ಕಿಕ್ಕೊಂಡು ತಿಂತಾ ಇದ್ಲು. ಹ್ಮ್, ಗಂಟ್ಲು ತುಂಬಾನ. ಅವಾಗ ನಾನ್ ಕೇಳ್ದೆ ಯಾತು ಯಾರ್ ಕೊಟ್ರು ಅಂತಾನ ಹೇಳ್ತಿದ್ಲು. ಅಮ್ಮ ಯಾವಾಗ್ಲೇ ಬಂತು ಬರಾಕಿ. ಹಾ ಹೇಳಿಳು ಇವಳು, ಆ ದೇವಜ್ಜಿ ಅಂತ ಹೋಗಿದ್ವಿ, ಕೊಡ್ತು ಅವಜ್ಜಿ ಅಂತಾನ. ಅದಕ್ಕೆ ಅವ ಅಮ್ಮಗೆ ಗೊತ್ತಾಗಿರೋದು, ಇವಳೇನ್ ಹೇಳಿಲ್ಲ. ಹಾ ಹೌದಾ, ಸರಿ ಆಯ್ತು ಬಿಡು. ಛೇ, ಅತ್ತೆಗೆ ಸಿಟ್ಟು ಬಂದ್ಬಿಟ್ಟೈತೆ, ಅವ್ರ ಮಂತಕ್ ಹೋಗಿದ್ದಾರೆ ಇವರಿಬ್ರು ಅಂತಾನ. ನಾನ್ ಬೇರೆ ಸುಳ್ಳು ಹೇಳ್ಬಿಟ್ಟೆ, ಏನ್ ಮಾಡೋದು, ಮುಂದಕ್ಕೇನಾದ್ರೂ ನಿಜ ಗೊತ್ತಾದ್ರೆ ನನ್ ಮೇಲೆ ಎಷ್ಟು ರೇಗಾಡ್ತಾರೋ ಏನೋ ಅತ್ತೆ, ಅವತ್ತೆ ಯಾಕೆ ನಿಜ ಹೇಳಿಲ್ಲ ಅಂತಾನ. ಏನ್ ಮಾಡೋದು, ನಿಜ ಹೇಳಕ್ಕೂ ಆಗಲ್ಲ, ಸತ್ಯ ಹೇಳಕ್ಕೂ ಆಗಲ್ಲ ಅನ್ನೋ ಪರಿಸ್ಥಿತಿ. ಅದಕ್ಕೆ ಏನೋ ಒಂದು ಸುಳ್ಳು ಹೇಳಿ ನಂಬಿಸ್ಬಿಟ್ಟೆ ಅತ್ತೆನ. ಅಯ್ಯೋ ಏನ್ ಮಾಡ್ಲಿ ಈಗ, ಏನೋ ಆ ದೇವ್ರ ದೇವ್ರ ಮೇಲೆ ಭಾರ ಹಾಕಿ ಸುಮ್ಮನಾಗೋದು ಅಷ್ಟೇನೆ. ಹೋಗ್ತಾ ಹೋಗ್ತಾನ ಎಲ್ಲ ಒಳ್ಳೇದಾಗುತ್ತೆ ಅನ್ಕೊಂಡು. ಹ್ಮ್ ಸರಿ ಬರ್ರಿ ಒಳಕ್ಕೆ. ಹಾ ಕಾವೇರಿ ನಡಿಯಮ್ಮ ಒಳಕ್ಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.